ಸಮಸ್ಯೆಗಳ ಸರಮಾಲೆ ಬುಕ್ಕಾಪಟ್ಟಣ ಬೆಸ್ಕಾಂ, ರೈತರ ಪರದಾಟ, ವಿದ್ಯಾರ್ಥಿಗಳ ಗೋಳಾಟ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಬೆಸ್ಕಾಂ ಹಲವು ಸಮಸ್ಯೆಗಳ ಸರಮಾಲೆಯಾಗಿದ್ದು, ಅನಿಯಮಿತ ವಿದ್ಯುತ್ ಕಡಿತ, ಅಸಮರ್ಪಕ ತ್ರೀಪೇಜ್ ವಿದ್ಯುತ್ ಪೂರೈಕೆ, ರೈತರ ಸಮಸ್ಯೆಗೆ ಸ್ಪಂದಿಸದೇ ಇರುವುದು, ಸಿಬ್ಬಂದಿ ಕೊರತೆ ಸೇರಿದಂತೆ ಹಲವಾರು ಸಮಸ್ಯೆಗಳು ಇಲ್ಲಿ ತಾಂಡವ ಆಡುತ್ತಿದೆ. ಪ್ರತಿದಿನ ಒಂದೊಂದು ಹಳ್ಳಿಯ ರೈತರು ಬಂದು ಬೆಸ್ಕಾಂ ಮುಂದೆ ಪ್ರತಿಭಟನೆ ಮಾಡುತ್ತಿದ್ದು, ರೈತರು ಕೊಟ್ಟ ಮನವಿಗಳು ಕಸದ ಬುಟ್ಟಿಯನ್ನ ಸೇರುತ್ತಿವೆ. ಅಧಿಕಾರಿಗಳು ಇವರಿಗೆ ಗಮನವನ್ನ ಹರಿಸಿಲ್ಲ ಎಂದು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸಿಬ್ಬಂದಿ ಕೊರತೆ. ಬುಕ್ಕಾಪಟ್ಟಣ ಬೆಸ್ಕಾಂ ಕಚೇರಿಯಲ್ಲಿ ಸಿಬ್ಬಂದಿಗಳ ಕೊರತೆ ಎದ್ದು ಕಾಣುತ್ತಿದ್ದು, ಇಲ್ಲಿದ್ದ ನಾಲ್ಕೈದು ಜನ ಲೈನ್ಮ್ಯಾನ್ಗಳು ಬೇರೆಡೆಗೆ ವರ್ಗಾವಣೆಗೊಂಡಿದ್ದು, ಬೇರೆ ಲೈನ್ಮ್ಯಾನ್ಗಳ ಇಲ್ಲಿಗೆ ನಿಯೋಜನೆ ಮಾಡಿಲ್ಲ. ಹೀಗಾಗಿ ಸಮಸ್ಯೆಗಳು ರೈತರು ಹೇಳಿಕೊಳ್ಳಬೇಕೆಂಬುದೇ ತಿಳಿಯದಂತಾಗಿದೆ ಹಾಗೂ ರೈತರ ಸಮಸ್ಯೆಗಳಿಗೆ ಸ್ಪಂದನೆ ಸಿಗುತ್ತಿಲ್ಲ. ಒಂದೇ ಕಂಬ, ಹತ್ತಾರು ಫೀಡರ್ಗಳು. ಬುಕ್ಕಾಪಟ್ಟಣದಿಂದ ಓಯಿಲ್ ದೊರೆ, ರಂಗನಾಥಪುರ, ಶಾಗದಡು, ನೆರಳಗುಡ್ಡ, ಗಾಣದ ಹುಣಸೆ, ಮಾದೇನಹಳ್ಳಿ, ರಾಮಲಿಂಗಪುರ ಸೇರಿದಂತೆ ಬುಕ್ಕಾಪಟ್ಟಣ ಹೋಬಳಿಯ ರಾಮಲಿಂಗಪುರ, ಕುರುಬರಹಳ್ಳಿ, ನೆರಳಗುಡ್ಡ, ಓಯಿಲ್ ದೊರೆ, ಬುಕ್ಕಾಪಟ್ಟಣ ಗ್ರಾಮ ಪಂಚಾಯಿತಿ ಸೇರಿದಂತೆ ಎಲ್ಲಾ ಗ್ರಾಮ ಪಂಚಾಯಿತಿಗಳ ಹಳ್ಳಿಗಳಿಗೆ ವಿದ್ಯುತ್ ಪೂರೈಕೆ ಬುಕ್ಕಾಪಟ್ಟಣ ಬೆಸ್ಕಾಂನಿಂದ ನಡೆಯುತ್ತಿದ್ದು, ಒಂದೇ ಕಂಬದಲ್ಲಿ ಹತ್ತಾರು ಫೀಡರ್ಗಳು ತೆಗೆದುಕೊಂಡು ಹೋಗಿದ್ದು, ಯಾವುದಾದರೂ ಒಂದು ಹಳ್ಳಿಯ ಕಂಬದಲ್ಲಿ ಸಮಸ್ಯೆ ಆದರೆ ಎಲ್ಲಾ ಹಳ್ಳಿಗಳ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ಎಲ್ಸಿ ತೆಗೆದುಕೊಳ್ಳುವ ಮೂಲಕ ಎಲ್ಲಾ ಹಳ್ಳಿಗಳು ವಿದ್ಯುತ್ ಪೂರೈಕೆ ಸ್ಥಗಿತಗೊಳ್ಳುತ್ತದೆ. ಬೇರೆ ಬೇರೆ ಹಳ್ಳಿಗಳಿಗೆ ಪ್ರತ್ಯೇಕ ಲೈನ್ ತೆಗೆದುಕೊಂಡು ಹೋಗುವ ಬದಲು ಒಂದೇ ಕಂಬದಲ್ಲಿ ಎಲ್ಲಾ ಲೈನ್ಗಳನ್ನು ತೆಗೆದುಕೊಂಡು ಹೋಗಿರುವುದರಿಂದ ಸಮಸ್ಯೆ ಹೆಚ್ಚಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತೋಟದ ಮನೆಗಳಲ್ಲಿ ಇದ್ದಂತಹ ರಾತ್ರೋರಾತ್ರಿ ವಿದ್ಯುತ್ಗಳು ಸಿಂಗಲ್ ಫೇಸ್ ವಿದ್ಯುತ್ಗಳಾಗಿ ಕನ್ವರ್ಟ್ ಆಗುತ್ತಿವೆ. ಇನ್ನೇನು ಕೆಲವು ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳು ಎದುರಾಗುತ್ತಾ ಇದ್ದು, ಅಸಮರ್ಪಕ ವಿದ್ಯುತ್ ಪೂರೈಕೆಯಿಂದ ನೊಂದಿರುವ ರೈತರು ರಾತ್ರಿ ಹೊತ್ತು ಸಿಂಗಲ್ ಫೇಸ್ ವಿದ್ಯುತ್ಗೆ ಆಟೋ ಸ್ವಿಚ್ ಮೂಲಕ ಸಿಂಗಲ್ ಫೇಸ್ ವಿದ್ಯುತ್ಗೆ ಮೋಟಾರ್ ಓಡಿಸುವ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಇದರಿಂದಾಗಿ ತೋಟದ ಮನೆಗಳಲ್ಲಿ ವಾಸಿಸುವ ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ವಿದ್ಯುತ್ ಪೂರೈಕೆ ನಿಂತು ಹೋಗಿದ್ದು, ಪ್ರಾಣಿಗಳ ಭಯ ರೈತರನ್ನ ಕಾಡುತ್ತಿದೆ. ಹಾಗೂ ವಿದ್ಯಾರ್ಥಿಗಳಿಗೆ ಓದಿಕೊಳ್ಳಲು ಸೀಮೆಎಣ್ಣೆ ಬುಟ್ಟಿ ಅಥವಾ ಮೇಣದ ಬತ್ತಿಗಳೇ ಅನಿವಾರ್ಯವಾಗಿದೆ. ವಿದ್ಯಾರ್ಥಿಗಳ ಭವಿಷ್ಯದ ಮೇಲೆ ಬೆಸ್ಕಾಂ ಅಧಿಕಾರಿಗಳು ಚೆಲ್ಲಾಟವನ್ನ ಆಡುತ್ತಿದ್ದು, ವಿದ್ಯಾರ್ಥಿಗಳು ಇಡೀ ಶಾಪವನ್ನ ಹಾಕುತ್ತಿದ್ದಾರೆ. ಸಮಸ್ಯೆಗಳಿಗೆ ಸ್ಪಂದಿಸಿದ ಎಸ್ಒ ರಮೇಶ್ ಕುಮಾರ್. ಬುಕ್ಕಾಪಟ್ಟಣ ಬೆಸ್ಕಾಂ ಶಾಖಾಧಿಕಾರಿ ರಮೇಶ್ ಕುಮಾರ್ ಅಧಿಕಾರ ವಹಿಸಿಕೊಂಡ ನಂತರ ಸಮಸ್ಯೆಗಳು ಉಲ್ಬಣವಾಗಿದ್ದು, ರೈತರ ಸಮಸ್ಯೆಗಳಿಗೆ ರಮೇಶ್ ಕುಮಾರ್ ಅವರು ಸ್ಪಂದನೆ ನೀಡುತ್ತಿಲ್ಲ. ಸಮಸ್ಯೆಗಳ ಕುರಿತು ಕರೆ ಮಾಡಿದಾಗ ದೂರವಾಣಿ ಸ್ವೀಕರಿಸುವುದಿಲ್ಲ ಹಾಗೂ ಯಾವ ಕಾರಣಕ್ಕಾಗಿ ವಿದ್ಯುತ್ ಪೂರೈಕೆ ಸ್ಥಗಿತಗೊಳಿಸಲಾಗಿದೆ ಎಂಬ ಬಗ್ಗೆ ಮಾಹಿತಿಯನ್ನ ಸಹ ಶಾಖಾಧಿಕಾರಿಗಳು ಕೂಡ ತಿಳಿದುಕೊಳ್ಳುವ ಕೆಲಸವನ್ನ ಮಾಡುತ್ತಿಲ್ಲ. ಹಾಗೂ ಈ ಹಿಂದೆ ರಮೇಶ್ ಕುಮಾರ್ ಅವರು ಕೇವಲ ಮೀಟರ್ ರೀಡರ್ ಆಗಿ ಕೆಲಸವನ್ನ ಮಾಡುತ್ತಿದ್ದು, ಅವರಿಗೆ ಜೊತೆಯಾಗಿರುವ ಸಿಬ್ಬಂದಿ ಸಾಥ್ ನೀಡುತ್ತಿಲ್ಲ. ಸಿಬ್ಬಂದಿಗಳ ಬಗ್ಗೆ ಶಾಖಾಧಿಕಾರಿ ಹಿಡಿತವನ್ನ ಹೊಂದಿಲ್ಲ ಎಂದು ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಸಿಬ್ಬಂದಿಗಳನ್ನ ಸರಿಯಾದ ರೀತಿಯಲ್ಲಿ ಹಿಡಿತಕ್ಕೆ ತೆಗೆದುಕೊಂಡು ಕೆಲಸ ಮಾಡುವಲ್ಲಿ ರಮೇಶ್ ಕುಮಾರ್ ಅವರು ವಿಫಲರಾಗಿದ್ದಾರೆ ಎಂದು ರೈತರು ಅಳಲನ್ನ ತೋಡಿಕೊಂಡಿದ್ದಾರೆ. ಉಪಸ್ಥಾವರ ಘಟಕ ಸ್ಥಾಪನೆಯೊಂದೇ ಇರುವ ಪರಿಹಾರ. ಈ ಹಿಂದೆ ಸಚಿವರಾಗಿದ್ದ ಜೆಸಿ ಮಹದೇವಸ್ವಾಮಿ ರವರು ಆಯಿಲ್ ದೊರೆ ಹಾಗೂ ಸುತ್ತಮುತ್ತ ವಿದ್ಯುತ್ ಉಪಸ್ಥಾವರ ಘಟಕ ಸ್ಥಾಪನೆ ಮಾಡಲು ಮುಂದಾಗಿದ್ದರು. ಆದರೆ ಅಲ್ಲಿನ ಸುತ್ತಮುತ್ತಲಿನ ರೈತರು ವಿದ್ಯುತ್ ಉಪಸ್ಥಾವರ ಘಟಕಕ್ಕೆ ಜಮೀನು ನೀಡುವಲ್ಲಿ ಮುಂದೆ ಬಾರದ ಕಾರಣ ಘಟಕ ಸ್ಥಾಪನೆ ಕಾರ್ಯ ನೆನೆಗುದಿಗೆ ಬಿದ್ದಿದ್ದು, ವಿದ್ಯುತ್ ಉಪಸ್ಥಾವರ ಘಟಕ ಸ್ಥಾಪನೆ ಮಾಡಿದ್ದಲ್ಲಿ ಈ ಎಲ್ಲಾ ಸಮಸ್ಯೆಗಳಿಗೆ ಒಂದಷ್ಟು ದಿನಗಳ ಕಾಲ ಪರಿಹಾರ ಸಿಗಬಹುದು ಎಂದು ಅಧಿಕಾರಿಗಳು ಇದರ ಬಗ್ಗೆ ಪ್ರಸ್ತಾಪವನ್ನ ಮಾಡಬೇಕಾಗಿ ಜನಪ್ರತಿನಿಧಿಗಳು ಮುಂದಾಗಿದ್ದಾರೆ. ಪ್ರತಿನಿತ್ಯ ಒಂದೊಂದು ಹಳ್ಳಿಯ ರೈತರು ಬೆಸ್ಕಾಂ ಮುಂದೆ ಪ್ರತಿಭಟನೆ. ಹೋಬಳಿಯ ಬುಕ್ಕಾಪಟ್ಟಣ, ಹೊಸಳ್ಳಿ, ಹೊಸಪಾಳ್ಯ, ಬಾಳಾಪುರ ಹಾಗೂ ಸುತ್ತಮುತ್ತಲಿನ ರೈತರು ಒಂದು ದಿನ, ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಹಳ್ಳಿಗಳ ಜನರು ಒಂದು ದಿನ, ಓಯಿಲ್ ದೊರೆ ಗ್ರಾಮ ಪಂಚಾಯಿತಿಯ ರೈತರು ಒಂದು ದಿನ, ನೇರಳೆಗುಡ್ಡ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರು ಒಂದು ದಿನ, ಹೀಗೆ ಹಲವಾರು ಹಳ್ಳಿಗಳ ರೈತರು ಪ್ರತಿನಿತ್ಯ ಬೆಸ್ಕಾಂ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸುತ್ತಿದ್ದು, ಅಧಿಕಾರಿಗಳು ಈ ಬಗ್ಗೆ ಕ್ಯಾರೆ ಎನ್ನುತ್ತಿಲ್ಲ. ಎಲ್ಲಾ ಹಳ್ಳಿಗಳ ರೈತರು ಒಂದೇ ದಿನ ಸಂಘಟಿತರಾಗಿ ದೊಡ್ಡದಾಗಿ ಪ್ರತಿಭಟನೆ ಮಾಡಲು ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳು ಜೋರಾಗಿದ್ದು, ಉನ್ನತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಈಗಲೇ ಎಚ್ಚೆತ್ತುಕೊಂಡು ಸಮಸ್ಯೆ ಪರಿಹಾರಕ್ಕೆ ಮುಂದಾಗಬೇಕಾಗಿ ಸಾರ್ವಜನಿಕರು ಮನವಿಯನ್ನ ನೀಡಿದ್ದಾರೆ. ರೈತರಿಗೆ ತ್ರೀ ಫೇಸ್ ವಿದ್ಯುತ್ ಪೂರೈಕೆಯಲ್ಲಿ ಆಗುತ್ತಿರುವ ಸಮಸ್ಯೆಗಳ ಬಗ್ಗೆ ಹಲವಾರು ಮನವಿಗಳು ಬಂದಿದ್ದು, ಆದಷ್ಟು ತ್ರೀ ಫೇಸ್ ಪೂರೈಕೆಯ ಸಮಯದಲ್ಲಿ ಎಲ್ಸಿ ತೆಗೆದುಕೊಳ್ಳುವುದನ್ನು ಕಡಿಮೆ ಮಾಡಲಾಗುವುದು ಹಾಗೂ ಉನ್ನತ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ರಮೇಶ್ ಕುಮಾರ್, ಶಾಖಾಧಿಕಾರಿ, ಬೆಸ್ಕಾಂ, ಬುಕ್ಕಪಟ್ಟಣ.